ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಸ್ಪ್ರಿಂಗ್ ಬ್ಯಾಲೆನ್ಸ್ ಮತ್ತು ಫ್ಯಾಕ್ಟರ್ಸ್ ಅಫೆಕ್ಟಿಂಗ್ ಫ್ರಿಕ್ಷನ್ ಇದನ್ನು ಡಿಸ್ಕಸ್ ಮಾಡಿದ್ವಿ. See next, in which case ಇದನ್ನು ಟು ಎಕ್ಸಾಂಪಲ್ಸ್ನ ಕೊಟ್ಟಿದ್ವಿ ಅಲ್ವಾ? ಒಂದು ಟೇಬಲ್ ಮೇಲೆ ಒಂದು ಬುಕ್ಸನ್ನು ಇಟ್ಟು ಅದ್ರ ಮೇಲೆ ಶೆಲ್ಲನ್ನು ಇಳಿಜಾರಿಟ್ಟಾಗ ಅದ್ರ ಮೇಲೆ ಮತ್ತೆ ಶೆಲ್ ಎಷ್ಟು ದೂರ ಹೋಗುತ್ತೆ, ಆ್ಯಂಡ್ then ಕ್ಲಾತನ್ನ ಇಟ್ಟಾಗ ಎಷ್ಟು ದೂರ ಹೋಗುತ್ತೆ, ಮರಳನ್ನು ಹಾಕಿ ಶೆಲ್ಲನ್ನು ಬಿಟ್ಟರೆ ಎಷ್ಟು ದೂರ ಕ್ರಮಿಸುತ್ತೆ ಅಂತ, ವೈ ಯಾಕೆ ಅದರ ಡಿಸ್ಟೆನ್ಸಲ್ಲಿ ವೇರಿ ಆಗುತ್ತೆ ಅಂತೇಳಿ ಕ್ವಶನ್ನ ಕೇಳಿದ್ವಿ. Why is the distance covered by the pencil cell different every time? ಅಂದರೆ ಪ್ರತಿ ಒಂದು ಎಕ್ಸ್ಪೆರಿಮೆಂಟಲ್ಲೂ ಆ ಪೆನ್ ಶೆಲ್, ಆ ಒಂದು ಬ್ಯಾಟ್ರಿ ಶೆಲ್ ಕ್ರಮಿಸುವಂತಹ ದೂರ, ಅದರ ಡಿಸ್ಟೆನ್ಸ್ ಏನಿದೆ ಅದರಲ್ಲಿ ಯಾಕೆ ವ್ಯತ್ಯಾಸ ಆಗ್ತಿದೆ? ಟ್ರೈ ಟು ರೀಸನ್ ವೈ, ಯಾಕೆ ಅಂತೇಳಿ ಕಾರಣವನ್ನು ಕೊಡಿ. ಡಿಸ್ಕಸ್ the result, ಹಾಗಾದರೆ ಅದರ ಉತ್ತರವನ್ನು ಡಿಸ್ಕಸ್ ಮಾಡಿ. Does the distance covered depend on the nature of the surface on which the cell moves? ಅಂದರೆ ಆ distance covered depends on cell, ಅಂದರೆ ಆ ಒಂದು ಸೆಲ್ ಇದೆಯಲ್ಲ, ಸೆಲ್ ಮೂವ್ಸ್, ಒಂದು ಸೆಲ್ ಚಲಿಸಿದ ದೂರವು ಅದು ಚಲಿಸಿದ ಮೇಲ್ಮೈನ ಸ್ವಭಾವವನ್ನು ಅವಲಂಬಿಸಿರುತ್ತೆ. ಅದು ಯಾವುದ್ರ ಮೇಲೆ ಚಲಿಸ್ತಿದೆ? ಈಗ ನೋಡಿ, ಇದು ಈ ಪಿಕ್ಚರಲ್ಲಿರ್ತಕ್ಕಂಥದ್ದು ಪ್ಲೇನ್ ನುಣುಪಾದ ಟೇಬಲ್ ಮೇಲೆ ಚಲಿಸ್ತಾ ಇದೆ. ಹಾಗಾಗಿ ಅದು ತುಂಬ ದೂರ ಹೋಯಿತು, ನೈಸ್ ಇತ್ತು, ಬೇಗ ಜಾರ್ಕೊಂಡು ಇಷ್ಟು ದೂರ ಬಂತು. ಅಂದರೆ ಆ ಸೆಲ್ ಮೂವ್ಸ್ ಯಾವುದ್ರ ಮೇಲೆ ಡಿಪೆಂಡ್ ಆಗಿದೆ? ಯಾವ ಒಂದು ವಸ್ತುವಿನ ಮೇಲೆ, ಯಾವ ಒಂದು ಮೇಲ್ಮೈ ಮೇಲೆ ಅದು ಹೋಗ್ತಾ ಇದೆ, ಆ ಮೇಲ್ಮೈ ಸ್ವಭಾವವನ್ನು ಏನಾಗುತ್ತೆ ಅವಲಂಬಿಸಿರುತ್ತೆ. ಅದರ ಸ್ವಭಾವ ಹೇಗಿದೆ, ಇದು ಇದರ ಮೇಲ್ಮೈನ ಸ್ವಭಾವ ನುಣುಪಾಗಿದೆ, ತುಂಬ ದೂರ ಹೋಯಿತು ಶೆಲ್ಲು. ಅದೇ ಬಟ್ಟೆ ಹಾಕ್ಬಿಟ್ಟಿದ್ದೀವಿ, ಇಲ್ಲಿ ಒಂದು ಕ್ಲಾತನ್ನು ಹಾಕಿದ್ದೀವಿ, ಇದರ ಮೇಲೆ ಬಿಟ್ಟಾಗ ಶೆಲ್ನ ಸ್ವಲ್ಪ ಅಷ್ಟು ದೂರ ಹೋಗೋದಕ್ಕೆ ಸಾಧ್ಯ ಆಗಿಲ್ಲ. ಕ್ಲಾತ್ ಮೇಲೆ, ಕ್ಲಾತ್ನ ಮೇಲ್ಮೈನ ಸ್ವಭಾವ ಸ್ವಲ್ಪ ಅಷ್ಟು ನುಣುಪಾಗಿ ಇಲ್ಲ, ಅದು ಜಾರುವಂತೆ ಇರೋದಿಲ್ಲ, ತಡೆ ಹಿಡಿಯುತ್ತೆ ಸ್ವಲ್ಪ ಅಲ್ವಾ? ಈ ರೀತಿ ಇನ್ನೊಂದು ಮರಳನ್ನು ಹಾಕಿದ್ರೆ ಮರಳಿನ ಕಣಗಳೇನು ಮಾಡುತ್ತೆ, ಇನ್ನಷ್ಟು ಅದರ ಮೇಲ್ಮೈ ಸ್ವಭಾವ ಒರಟಾಗಿರುತ್ತೆ. ಹಾಗಾಗಿ ಇನ್ನೂ ದೂರ ಹೋಗಲ್ಲ, ಆಲ್ಮೋಸ್ಟ್ ಇಷ್ಟಕ್ಕೆ ಅಥವಾ ಇನ್ನೂ ಹತ್ತಿರಕ್ಕೆ ಶೆಲ್ಲು ಹೋಗ್ಬೋದು. ಅಂದರೆ ಯಾಕಪ್ಪ ರೀಸನ್ ಅಂದರೆ, does the distance cover depend on, ಇದು ಆನ್ಸರ್, the nature Because the nature of surface on which the shell moves, ಆ ಒಂದು ಮೇಲ್ಮೈನ ಸ್ವಭಾವವನ್ನು ಚಲಿಸುವಂತಹ ಶೆಲ್ಲು ಒಳಗೊಂಡಿರುತ್ತೆ. Could the smoothness of the surface of the shell also affect the distance travelled by it? ಅದೇ ಥರ ಏನಾಗುತ್ತೆ, ಮೇಲ್ಮೈ ಮೇಲೆ ನುಣುಪಾದ ಮೇಲ್ಮೈ ಕೂಡ ಚಲಿಸಿದ ದೂರದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಅಂದರೆ ಅದರ ಸ್ಮೂತ್ನೆಸ್, ಇದು ಇಷ್ಟು ದೂರ ಕ್ರಮಿಸಿತು, ಇಷ್ಟು ದೂರ ಬಂತು ಶೆಲ್ ಅಂದರೆ ಅದರ ಸ್ಮೂತ್ನೆಸ್ನಿಂದಾಗಿ. ನುಣುಪಾದ ಅಂದರೆ ಸ್ಮೂತ್ನೆಸ್, ಅದರ ಮೇಲ್ಮೈನ ನುಣುಪಾದ ಮೇಲ್ಮೈ ಸಹ ಇದ್ರ ಮೇಲೆ affect the distance travelled by. ಅದು ಕಡಿಮೆ ದೂರವನ್ನು ಅಥವಾ ತುಂಬ ದೂರವನ್ನು ಚಲಿಸೋದಕ್ಕೆ ಕಾರಣ ಏನಾಗಿದೆ, ಅದರ ನುಣುಪಾದ ಮೇಲ್ಮೈ ಸಹ ಕಾರಣ ಆಗಿದೆ. I shall try the activity by wrapping a piece of sandpaper around the shell. ಇಲ್ಲೇನು ಒಂದು ಟೇಬಲ್ ಮೇಲೆ, ನೆಕ್ಸ್ಟ್ ಕ್ಲಾತ್ ಮೇಲೆ, ನೆಕ್ಸ್ಟ್ ಮರಳಿನ ಮೇಲೆ. ಅದೇ ಥರ ಭುಜ ಏನು ಹೇಳ್ತಿದ್ದಾನೆ, ನಾನು ಆ ಸೆಲ್ಲ ಮೇಲೆ ಒಂದು ಸ್ಯಾಂಡ್ ಪೇಪರ್ನ ಸುತ್ತಿ ಈ ಚಟುವಟಿಕೆಯನ್ನು ನಾನು ಪ್ರಯತ್ನಿಸ್ತೀನಿ. ಇಲ್ಲಿವರೆಗೂ ಏನು ಬರೀ ಈ ಶೆಲ್ನ ಟೇಬಲ್ ಮೇಲೆ ಬಿಡ್ತಾ ಇದ್ವಿ. ಈಗ ಏನು ಮಾಡ್ತಾನಂತೆ, ಈ ಶೆಲ್ ಇದೆಯಲ್ಲ, ಈ ಶೆಲ್ಗೆ ಒಂದು ಕಾಗದವನ್ನು ಸುತ್ತಾನಂತೆ. ಈ ಶೆಲ್ಗೆ ಒಂದು ಕಾಗದವನ್ನು ಸುತ್ತಿ ಅದನ್ನು ಹಿಳಿಬಿಟ್ಟಾಗ ಅದು ಎಷ್ಟು ದೂರ ಕ್ರಮಿಸುತ್ತೆ ಅಂಥೇಳಿ ಟ್ರೈ ಮಾಡೋಣ ಅಂಥೇಳಿ ಇವನು ಹೇಳ್ತಾನೆ. ನೀವು ಟ್ರೈ ಮಾಡ್ತೀರಾ, ಆ ಶೆಲ್ಗೆ ಕಾಗದವನ್ನು ಸುತ್ತಿದ್ರೆ, ಪೇಪರನ್ನು ಸುತ್ತಿದ್ರೆ ಅದು ಎಷ್ಟು ದೂರ ಕ್ರಮಿಸುತ್ತೆ ಅಂತೇಳಿ. Friction is caused by the irregularities on the two surfaces in contact. ಅಂದರೆ ಈ ಫ್ರಿಕ್ಷನ್ ಅನ್ನೋದು, ಅಂದರೆ ಈ ಘರ್ಷಣೆ ಅನ್ನೋದು ಯಾವ ರೀತಿ ಉಂಟಾಗುತ್ತೆ? Irregularities on the two surfaces in contact. ಎರಡು ಅನಿಯತ, ಇರ್ರೆಗ್ಯುಲಾರಿಟೀಸ್ ಅಂದರೆ ಅನಿಯತ ಅಂತೇಳಿ, ಅಂದರೆ ಈಕ್ವಲ್ ಇರಲ್ಲ, ಸ್ವಲ್ಪ ತಗ್ಗೋ ಹೇರೋ ಇರುತ್ತೆ. ಎರಡು ಅನಿಯತ ಮೇಲ್ಮೈಗಳ ಸಂಪರ್ಕದಿಂದ ಘರ್ಷಣೆ ಉಂಟಾಗುತ್ತೆ. ಹೇಗೆ ಫ್ರಿಕ್ಷನ್ ಉಂಟಾಗೋದು? ಎರಡು ಅನಿಯತ. ಓಕೆ, ನಾವು ಎರಡೂ ಕೈಗಳನ್ನ ಉಜ್ಜುವಾಗ ಸಮನಾಗಿ ಉಜ್ಜಿದ್ರೆ ಅದು ಬಿಸಿ ಆಗುತ್ತಾ? ಹಿಂದೆ ಮುಂದೆ ಅಲ್ವಾ? ಅದನ್ನೇ ಅನಿಯತ ಅನ್ನೋದು, ಅನ್ಈಕ್ವಲ್ ಅಥವಾ ಇರ್ರೆಗ್ಯುಲಾರಿಟೀಸ್ ಅಂತೇಳಿ ಕರಿತೀವಿ. ಎರಡು ಅನಿಯತ ಸಂಪರ್ಕದಿಂದ ಏನಾಗುತ್ತೆ? ಎರಡು ಅನಿಯತ ಮೇಲ್ಮೈಗಳು, ಎರಡು ಕೈನ ಮೇಲೆ ಉಜ್ಜುತ್ತೀವಿ ನಾವು ಅಲ್ವಾ, ಅವುಗಳ ಮೇಲ್ಮೈ ಇರುತ್ತಲ್ಲ, ಮೇಲ್ಭಾಗದ ಸರ್ಫೇಸು, ಅವುಗಳ irregularities the two surfaces in contact, ಎರಡು ಅನಿಯತ ಮೇಲ್ಮೈಗಳ ಸಂಪರ್ಕದಿಂದ ಘರ್ಷಣೆ ಉಂಟಾಗುತ್ತೆ. Even though surfaces which appear very smooth have a large number of minute irregularities on them. ಅದಲ್ಲದೆ ಏನು, ಸರ್ಫೇಸಸ್, ಅದರ ಮೇಲ್ಮೈ ಏನು, appear very smooth have a large number of minute irregularities. ಅಂದರೆ ನುಣುಪಾಗಿರುವಂತೆ ತೋರುವ, ತುಂಬ ಸಾಫ್ಟ್ ಸ್ಮೂತ್ ಆಗಿದೆ ಅಂತ ತೋರುವಂತಹ ಮೇಲ್ಮೈಗಳಲ್ಲಿಯೂ ಸಹ ಅಸಂಖ್ಯಾತ ಸೂಕ್ಷ್ಮವಾದ ಅನಿಯತೆಗಳು ಇರುತ್ತೆ. ದೂರದಿಂದ ಬೆಟ್ಟ ಎಷ್ಟು ನುಣುಪಾಗಿ ಕಾಣುತ್ತೆ ಅಲ್ವಾ, ಹತ್ತಿರಕ್ಕೆ ಹೋದರೆ ಎಷ್ಟೊಂದು ಮರಗಳು, ಬಂಡೆಗಳು, ಕಲ್ಲುಗಳು ಎಲ್ಲ ಇರುತ್ತೆ. ಹಾಗೆ ನಾವೊಂದು ರೋಡಲ್ಲೇ ಹೋಗ್ಬೇಕಾದ್ರೆ ದೂರದಿಂದ ರೋಡು ಎಷ್ಟು ಸ್ಟ್ರೇಟಾಗಿ ನೀಟಾಗಿ ಕಾಣ್ತಿರುತ್ತೆ, ಆದರೆ ನಡ್ಕೊಂಡು ಹೋಗ್ಬೇಕಾದ್ರೆ ಗೊತ್ತಾಗುತ್ತೆ ಅಲ್ವಾ, ಅಲ್ಲಿ ಎಷ್ಟೊಂದು ಕಲ್ಲುಗಳು, ಹಳ್ಳಗಳಿರುತ್ತೆ, ಗುಂಡಿಗಳಿರುತ್ತೆ. ಆ ರೀತಿ even those surfaces which appear very smooth have a large number of minute irregularities on them. ನುಣುಪಾಗಿರುವಂತೆ ತೋರುವಂತಹ ಮೇಲ್ಮೈಯಲ್ಲೂ ಸಹ ಸೂಕ್ಷ್ಮವಾದ ಅಸಂಖ್ಯಾತ ಇರ್ರೆಗ್ಯುಲಾರಿಟೀಸ್, ಅನಿಯತೆಗಳು ಕಂಡುಬರುತ್ತೆ ಅಂತ. Irregularities on the two surfaces lock into one another. ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರೆ ನೋಡಿ, ಇದನ್ನೇ ಇರ್ರೆಗ್ಯುಲಾರಿಟೀಸ್ ಅನ್ನೋದು. ಇದೇನು ಮಾಡುತ್ತೆ, ಒಂದನ್ನು ಒಂದು ಲಾಕ್ ಮಾಡುತ್ತೆ. ಗೊತ್ತಾಗ್ತಿದ್ಯಾ? ಅಂದರೆ ಎರಡು ಮೇಲ್ಮೈಗಳಲ್ಲಿರುವ ಅನಿಯತೆಗಳು ಪರಸ್ಪರ ಬಿಗಿದುಕೊಳ್ತಿರ್ತವೆ. ಎರಡು ಲಾಕ್ ಇರುತ್ತೆ. ಬಿಗಿದುಕೊಳ್ಳೋದಂದರೆ ಎರಡು ಪರಸ್ಪರ ಅನಿಯತೆಗಳೇನಾಗುತ್ತೆ, ಈ ರೀತಿ ಅನಿಯತೆಗಳ ಇತ್ತು ಅಂದರೆ ಇನ್ನೊಂದು ಅನಿಯತೆಗಳು ಬಂತು ಅಂದರೆ ಏನಾಗುತ್ತೆ, ಇಲ್ಲಿ ಲಾಕ್, ಇಲ್ಲಿಗೆ ಬಂದು ಈ ಥರ ಲಾಕ್ ಆಗಿಬಿಡುತ್ತೆ, ಬಿಗಿದುಕೊಳ್ಳುತ್ತೆ. When we attempt to move any surface, we have to apply a force to overcome interlocking. ಅಂದರೆ ನಾವು ಯಾವುದಾದ್ರೂ ಒಂದು ಮೇಲ್ಮೈಯನ್ನು ಚಲಿಸಲು ಪ್ರಯತ್ನಿಸಿದಾಗ ಮೇಲ್ಮೈಗಳ ನಡುವಿನ ಬಂಧವನ್ನು ಬಿಡಿಸಲು ಬಲವನ್ನು ಪ್ರಯೋಗಿಸಬೇಕಾಗುತ್ತದೆ. ಈಗ ನಾವು ಯಾವ್ದಾದ್ರು, ಈಗ for example when we attempt to move any surface, ಯಾವ್ದಾದ್ರು ರೋಡಲ್ಲೇ ನಡ್ಕೊಂಡು ಹೋಗ್ತಾ ಇರ್ತೀವಿ, we have to apply force to overcome interlock. ಒಂದು ಹೆಜ್ಜೆ ಇಟ್ಟು ಮತ್ತೊಂದು ಹೆಜ್ಜೆಯನ್ನು ಇಡಬೇಕು ಅಂದರೆ ಏನು ಮಾಡಬೇಕು, ನಡ್ಕೊಂಡು ಹೋಗೋದಕ್ಕೂ ಶಕ್ತಿ ಬೇಕು ಅಲ್ವಾ. ನಮ್ಗೆ ತುಂಬ ಹುಷಾರಿಲ್ಲದೆ ಇದ್ದಾಗ ನಡೆಯೋದಕ್ಕೂ ಸಾಧ್ಯ ಆಗಲ್ಲ. ಅದೇ ಒಂದು ಸ್ಟೆಪ್ಸ್ ಹತ್ತೀನಿ, ಸ್ಟೆಪ್ಸ್ ಹತ್ತೋದಕ್ಕೂ ಆಗಲ್ಲ, ಲಿಫ್ಟಲ್ಲಿ ಹೋಗೋಣ ಅನಿಸುತ್ತೆ. ಹಾಗೆ ನಾವು ರೋಡಲ್ಲಿ ಅಥವಾ ಯಾವುದೋ ಒಂದು ಮೇಲ್ಮೈ ಮೇಲೆ ನಡೀತಿದ್ದೀವಿ ಅಂದರೆ ಅಲ್ಲಿಂದ ನಾವು ಬಿಡಿಸ್ಕೋಬೇಕು, ಒಂದು ಕಾಲನ್ನು ಎತ್ತಿ ಮತ್ತೊಂದು ಕಾಲನ್ನ ಮುಂದಕ್ಕಿಡಬೇಕು, ಹೆಜ್ಜೆಯನ್ನು ಹಾಕಬೇಕು ಅಂದರೆ ನಾವು ಬಲ ಪ್ರಯೋಗವನ್ನು ಮಾಡಬೇಕಾಗತ್ತೆ. Overcome interlocking, attempt to any surface we have to apply force, ನಾವು ಬಲವನ್ನು ಹಾಕಬೇಕಾಗತ್ತೆ. There are a large number of irregularities, so the force of friction is greater if a rough surface is involved. ಅಂದರೆ ಒರಟಾದ ಮೇಲ್ಮೈಗಳಲ್ಲಿ ಅಧಿಕ ಪ್ರಮಾಣದ ಅನಿಯತೆಗಳು ಇರುತ್ತವೆ. ಹಾಗಾಗೇನು, ಒರಟಾದ ಮೇಲ್ಮೈಗಳು ಇರುವಲ್ಲಿ ಘರ್ಷಣಾ ಬಲವು ಹೆಚ್ಚಾಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್, ಒರಟಾದ ಮೇಲ್ಮೈ ಅಂದರೆ ಈ ರೋಡನ್ನೇ ತಗೊಳ್ಳೋಣ ಅಲ್ವಾ. ಇನ್ನು ಟಾರ್ ಹಾಕಿಲ್ಲ, ರೋಡ್ ನೀಟಾಗಿ ರೋಡ್ ಮಾಡಿಲ್ಲ, ಬರೀ ಕಲ್ಲುಗಳು, ಜಲ್ಲಿ ಕಲ್ಲುಗಳು, ಈಗ ಗುಂಡಿ ಎಲ್ಲ ಇದೆ. ಅಲ್ಲಿ ನಡ್ಕೊಂಡು ಹೋಗೋದಕ್ಕೆ ನಿಮಗೆ ಸುಲಭ ಆಗುತ್ತೋ, ಅದೇ ನೀಟಾಗಿ ರೋಡ್ ಮಾಡಿರ್ತಕ್ಕಂತಹ ನುಣುಪಾದ ರೋಡ್ ಮೇಲೆ ನಡ್ಕೊಳೋದಕ್ಕೆ ಈಸಿ ಆಗುತ್ತೋ? ಇಲ್ಲಾಂದರೆ ಹಳ್ಳ, ಗುಂಡಿ, ಕಲ್ಲು ಎಲ್ಲ ಕಾಲಿಗೆ ಚುಚ್ಚುತ್ತೆ. ನಡ್ಕೊಂಡು ಒಂದೊಂದನ್ನೇ ತುಳ್ಕೊಂಡು ಬರೋದಕ್ಕೆ ಎಷ್ಟು ಸಮಯ ತಗೊಳುತ್ತೆ ಅಲ್ವಾ. ಅದನ್ನೇ ಇರ್ರೆಗ್ಯುಲಾರಿಟೀಸ್ ಅಂದರೆ ಅಲ್ಲಿ ಘರ್ಷಣೆ ಜಾಸ್ತಿ ನಮಗೆ. ಒರಟಾದ ಮೇಲ್ಮೈ ಅದು ಒರಟು ಒರಟಾಗಿರುತ್ತೆ ರೋಡ್. ಅದೇ ಡಾಂಬರ್ ಆಗಿರ್ತಕ್ಕಂಥ ರೋಡಲ್ಲಿ ನಮ್ಗೆ ಯಾವುದೇ ಅಡೆತಡೆಗಳಿರಲ್ಲ, ಇರ್ರೆಗ್ಯುಲಾರಿಟೀಸ್ ಇರಲ್ಲ, ಕಲ್ಲುಗಳು ಸಿಗಲ್ಲ, ಗುಂಡಿಗಳು ಸಿಗಲ್ಲ, ಏನೂ ಸಿಗಲ್ಲ, ಸುಲಭವಾಗಿ ನಡ್ಕೊಂಡು ಬಂದ್ಬಿಡ್ತೀವಿ ಅಲ್ವಾ. ಇಲ್ಲೂ ಹಾಗೆ the number of irregularities on the rough surface, there are a large number of irregularities. ಹೆಚ್ಚು ಅನಿಯತೆಗಳು, ಇರ್ರೆಗ್ಯುಲಾರಿಟೀಸ್ ಎಲ್ಲಿರುತ್ತೋ ಅಲ್ಲೇನಿರುತ್ತೆ, ಲಾರ್ಜ್ ನಂಬರ್ ಆಫ್ ಒರಟಾದ ಮೇಲ್ಮೈ ಮೇಲೆ ಹೆಚ್ಚು ಅನಿಯತೆಗಳು ಕಂಡುಬರುತ್ತೆ. So the force of friction is greater if the rough surface is involved. ಎಲ್ಲಿ ಒರಟಾದ ಮೇಲ್ಮೈ ಇರುತ್ತೋ ಅಲ್ಲಿ ಘರ್ಷಣೆಯೂ ಸಹ ಏನಾಗಿರುತ್ತೆ, ಹೆಚ್ಚಾಗಿ ಕಂಡುಬರುತ್ತೆ. ಅದಕ್ಕೊಂದು ಎಕ್ಸಾಂಪಲ್ನ ಕೊಟ್ಟಿದ್ದಾರೆ ನೋಡಿ. Surface of book, surface of table. ಒಂದು ಟೇಬಲ್ ಮೇಲೆ ಒಂದು ಪುಸ್ತಕವನ್ನು ಇಟ್ಟಿದ್ದಾರೆ. ಅದರ ಪುಸ್ತಕದ ಮೇಲ್ಮೈ ಮತ್ತು ಈ ಟೇಬಲ್ನ ಮೇಲ್ಮೈ ನಡುವೆ ಉಂಟಾಗ್ತಕ್ಕಂಥ ಘರ್ಷಣೆ, ಸರ್ಫೇಸ್ ಇರ್ರೆಗ್ಯುಲಾರಿಟೀಸ್, ಮೇಲ್ಮೈ ಅನಿಯತೆಗಳು ಅಂತೇಳಿ ಕರೀತಾರೆ. ಇಲ್ಲಿ ಒಂದು ಚಿಕ್ಕದಾದ ಒಂದು ಪಟ್ಟಿ ಇದೆ. ಇದು ಇಲ್ಲಿಂದ ಜಾರ್ಕೊಂಡು ಬಂದರೂ ಸಹ ಈ ಒಂದು ಇರ್ರೆಗ್ಯುಲಾರಿಟೀಸ್ ಅಂದರೆ ಇದನ್ನೇ, ಈ ಒಂದು ಪಟ್ಟಿ ಏನು ಮಾಡುತ್ತೆ, ಇದನ್ನು ತಡೆಯಲ್ಪಡುತ್ತೆ ಅಲ್ವಾ. ಸರ್ಫೇಸ್ ಆಫ್ ಬುಕ್, ಪುಸ್ತಕದ ಮೇಲ್ಮೈ, ಪುಸ್ತಕದ ಮೇಲ್ಮೈ, ಇದು ಸರ್ಫೇಸ್ ಆಫ್ ಟೇಬಲ್, ಮೇಜಿನ ಮೇಲ್ಮೈ. We see that the friction is caused by the interlocking of irregularities in the two surfaces. ಘರ್ಷಣೆ, ಫ್ರಿಕ್ಷನ್ ಹೇಗೆ ಉಂಟಾಗುತ್ತೆ ಅಂತ ತಿಳ್ಕೊಂಡ್ವಿ. Interlocking of irregularities in the two surface, ಎರಡು ಅನಿಯತೆಗಳ ನಡುವೆ ಅಥವಾ ಎರಡು ಅನಿಯತೆಗಳ ಮೇಲ್ಮೈನ ಮೇಲ್ಮೈಗಳಲ್ಲಿರುವಂತಹ ಅನಿಯತೆಗಳ ಪರಸ್ಪರ ಬಂಧನದಿಂದ ಏನಾಗುತ್ತೆ? ಘರ್ಷಣೆ ಉಂಟಾಗುತ್ತೆ. ಈ ಒಂದು ಸರ್ಫೇಸ್ ಮೇಲ್ಮೈ ಏನಿರುತ್ತೆ ಅವುಗಳ ಮೇಲ್ಮೈ ನಡುವೆ ಇರ್ತಕ್ಕಂತಹ ಅನಿಯತೆಗಳು, ಇರ್ರೆಗ್ಯುಲಾರಿಟೀಸ್ ಅಂತ ಏನು ಕರಿತೀವಿ, ಇರ್ರೆಗ್ಯುಲಾರಿಟೀಸಿಂದ ಏನಾಗುತ್ತೆ? ಫ್ರಿಕ್ಷನ್, ಘರ್ಷಣೆ ಉಂಟಾಗುತ್ತೆ. ಈಗ ಎರಡು ಕಲ್ಲುಗಳನ್ನ, ಚಿಕ್ಕ ಚಿಕ್ಕ ಕಲ್ಲುಗಳನ್ನ ತಗೊಳ್ಳಿ, ಅದನ್ನು ಚೆನ್ನಾಗಿ ಒಡೆಯೋದು ಅಥವಾ ಉಜ್ಜೋದು ಮಾಡಿ, ಬೆಂಕಿ ಕಿಡಿ ಬರುತ್ತೆ ಘರ್ಷಣೆಯಿಂದ ಅಲ್ವಾ? ಅಲ್ಲಿ ಘರ್ಷಣೆ ಉಂಟಾಗುತ್ತೆ. ಎರಡು ಆ ವಸ್ತುಗಳ ಮೇಲ್ಮೈ ಮೇಲೆ ಏನು ಮಾಡ್ತೀವಿ ನಾವು? ಚೆನ್ನಾಗಿ ಉಜ್ಜಿತೀವಿ ಅಥವಾ ಕುಟ್ತೀವಿ, ಅಲ್ಲಿ ಘರ್ಷಣೆ ಉಂಟಾಗುತ್ತೆ. ಅರ್ಥ ಆಯ್ತಾ? ಘರ್ಷಣೆ ಹೇಗೆ ಉಂಟಾಗುತ್ತೆ? ಎರಡು ಮೇಲ್ಮೈಗಳ ಅನಿಯತೆಗಳಿಂದ ಘರ್ಷಣೆ ಉಂಟಾಗುತ್ತೆ. It is obvious that the force of friction will increase if the two surfaces are pressed harder. ಏನು? It is obvious that the force of friction will increases. ಎರಡು ಮೇಲ್ಮೈಗಳನ್ನು ಬಲವಾಗಿ ಒತ್ತಿದಾಗ ಘರ್ಷಣಾ ಬಲ ಸ್ಪಷ್ಟವಾಗುತ್ತೆ. ಎರಡು ಮೇಲ್ಮೈಗಳನ್ನು ಬಲವಾಗಿ ಒತ್ತೋದು ಅಂದರೆ ನಮ್ಮ ಎರಡು ಕೈಗಳನ್ನೇ ನೋಡ್ಕೊಳ್ಳಿ, ಬಿಗಿಯಾಗಿ ಹಿಡಿದಿಟ್ಕೊಂಡು ಪ್ರೆಸ್ ಮಾಡಿ, ಅಲ್ಲಿ ಬಲ ಉಂಟಾಗ್ತಿದೆ ಅಲ್ಲ, ಬಲ ಹಾಕ್ತಿದ್ದೀವಿ. ಎರಡು ಕೈಗಳನ್ನ ಒತ್ತಿದಾಗ ಘರ್ಷಣೆ ಬಿಸಿಯಾಗುತ್ತೆ, ನಮ್ಮ ಎರಡು ಕೈಗಳು ಬೆಚ್ಚಗಾಗುತ್ತೆ, ಬಿಸಿಯಾಗುತ್ತೆ. ಅಲ್ಲಿ ಘರ್ಷಣೆ ಉಂಟಾಗ್ತಿರೋದನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೋದು. ಅಥವಾ ಒಂದು ಕಲ್ಲಿನ ಮೇಲೆ ಒಂದು ಪುಸ್ತಕವನ್ನು ಅಥವಾ ಒಂದು ಮರದ ತುಂಡನ್ನು ಉಜ್ಜಿ ಉಜ್ಜಿ ನೋಡಿದಾಗ ಅದು ಅದರ ಮೇಲ್ಮೈ ಎಲ್ಲ ಕಿತ್ತೋಗುತ್ತೆ ಅಲ್ವಾ? ಅಲ್ಲಿ ಘರ್ಷಣೆ ಉಂಟಾಗೋದ್ರಿಂದ ಎರಡರ ನಡುವೆ, ಎರಡು ವಸ್ತುಗಳ ಆ ಒಂದು ಮರದ ತುಂಡು ಮತ್ತು ಕಲ್ಲಿನ ಮೇಲ್ಮೈನ ನಡುವೆ ಏನಾಗುತ್ತೆ? ಘರ್ಷಣೆ ಉಂಟಾಗುತ್ತೆ. ಆ ಘರ್ಷಣೆ ಉಂಟಾಗಿದ್ರಿಂದ ಏನಾಗುತ್ತೆ? ಎರಡು ಇರ್ರೆಗ್ಯುಲಾರಿಟೀಸಿಂದ ಅಲ್ಲಿ ಘರ್ಷಣೆಯಿಂದಾಗಿ ವಸ್ತು ಬಿಡಿಬಿಡಿ ಆಗುತ್ತೆ. ಹೀಗೆ you can experience it by dragging a mat when nobody is sitting on it and when a person is sitting on it. ಇದರ ಅನುಭವವನ್ನು ನೀವು ಪಡ್ಕೊಂಡಿರ್ತೀರಿ. ಹೀಗೆ it by dragging a mat, ಒಂದು ಜಮ್ಖಾನ, ಯಾವುದೋ ಒಂದು ನೆಲದ ಮೇಲೆ ಜಮ್ಖಾನವನ್ನು ಹಾಸಿರ್ತಾರೆ, ಅದನ್ನು ಎತ್ಕೊಂಡು ಬರೋಕೆ ಹೇಳ್ತಾರೆ. ಏನು ಮಾಡ್ಬೋದು? ಸುಲಭವಾಗಿ ಅದನ್ನು ಎಳ್ಕೊಂಡು ಎತ್ಕೊಂಡು ಬಂದ್ಬಿಡ್ಬೋದು. When nobody is sitting on it, ಅದ್ರ ಮೇಲ್ಮೈ ಮೇಲೆ ಯಾರೂ ಕುಳಿತಿಲ್ಲ. ಆದರೆ and when a person is sitting on it, ಜಮಖಾನದ ಮೇಲೆ ಯಾರೋ ಒಂದಿಬ್ಬರು ಕೂತಿದ್ದಾರೆ, ಆ ಜಮಖಾನವನ್ನು ಎಳ್ಕೊಂಡು ಬನ್ನಿ ಎತ್ಕೊಂಡು ಬನ್ನಿ ಅಂದರೆ ಹೇಗನ್ಸುತ್ತೆ ನಿಮಗೆ? ಸುಲಭವಾಗಿ ಎಳ್ಕೊಂಡು ಬರೋಕ್ಕಾಗತ್ತಾ? ನೋ ಅಲ್ವಾ? ಇದೇ ಒಂದು ಇರ್ರೆಗ್ಯುಲಾರಿಟೀಸ್ ಮತ್ತು ಫ್ರಿಕ್ಷನ್ ಹೇಗೆ ಉಂಟಾಗುತ್ತೆ ಅನ್ನೋದಕ್ಕೆ ಒಂದು ಸೂಕ್ತ ಉದಾಹರಣೆ. ಇಲ್ಲಿ ನೋಡಿ, ಅದಕ್ಕೆ ಇನ್ನೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. You have to push on the box to keep it moving. ಅದೇ ರೀತಿ ಪೆಟ್ಟಿಗೆಯು ಚಲಿಸುತ್ತಲೇ ಇರುವುದನ್ನು ನೀವು ಈ ಒಂದು ಬಾಕ್ಸ್ ಮೂವ್ ಆಗ್ತಾನೇ ಇರಬೇಕು ಅಂದರೆ ಏನು, ತಳ್ತಾನೇ ಇರಬೇಕು. ಅದು ಸುಮ್ಮನೆ ಒಂದು ಸಲ ಬಾಲ್ ಆದರೆ ಒಂದು ಸಲ ಟಚ್ ಮಾಡಿದ್ರೆ ಅದು ಮೂವ್ ಆಗುತ್ತೆ, ಆದರೆ ಬಾಕ್ಸ್ ಆಗಲ್ಲ. ಇದನ್ನು ಇದು ಮೂವ್ ಆಗಬೇಕು ಅಂದರೆ ಏನು ಮಾಡಬೇಕು, ನಾವು ಅದನ್ನು ಆಪೋಸಿಟ್ ಡೈರೆಕ್ಷನ್ಗೆ ಈ ರೀತಿ ತಳ್ತಾನೇ ಇರಬೇಕು. ಅದು ಆ ಒಂದು ಪೆಟ್ಟಿಗೆ ಚಲಿಸುತ್ತಲೇ ಇರಬೇಕೆಂದರೆ ನಾವು ತಳ್ಳುತ್ತಲೇ ಇರಬೇಕಾಗುತ್ತೆ. ಆಯಿತಾ? ಇದಿಷ್ಟಿರಲಿ. ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಹಾಕಿ. ಫ್ರೆಂಡ್ಸ್ಗಳಿಗೆ ಇದನ್ನು ಶೇರ್ ಮಾಡಿ, ಅವರು ಸಹ ಈಸಿಯಾಗಿ ಟೆಕ್ಸ್ಟ್ ಬುಕ್ ಇಟ್ಕೊಂಡು ಆಡಿಯೋನ ಕೇಳಿಸ್ಕೊಂಡು 2 or 3 times ಕೇಳಿ ಅರ್ಥ ಆಗುತ್ತೆ. ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಡೈಲಿ ನಾನು ಹಾಕ್ತಕ್ಕಂಥ ಕ್ಲಾಸಸ್ ಎಲ್ಲ ಈಸಿಯಾಗಿ ಸಿಗುತ್ತೆ. ನಿಮ್ಮ ಫ್ರೆಂಡ್ಸ್ಗಳ ಜೊತೆ ನೀವು ಇವತ್ತಿನ ಆಡಿಯೋನ ಕೇಳಿಸ್ಕೊಂಡು ಅವ್ರಿಗೂ ಕೇಳೋಕೆ ಹೇಳಿ, ನೆಕ್ಸ್ಟ್ ಡೇ ಹೋಗಿ ಡಿಸ್ಕಸ್ ಮಾಡಿ. ಅದು ಮೆಮೊರೀಸಲ್ಲಿ ಲಾಂಗ್ ಟೈಮ್ ಉಳಿಯುತ್ತೆ. ಓಕೆನಾ? ಓಕೆ ಮಾಡಿ ಸ್ಟೂಡೆಂಟ್, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. ಸಿ, ಇದಕ್ಕೆ ಆನ್ಸರ್ ಸಿಕ್ತಲ್ವಾ? ಹಾಗಾದರೆ why the distance covered by the pencil cell different every time, give reason. ಈ ಒಂದು ಕ್ವಶನ್ಗೆ ಆನ್ಸರ್ ಮಾಡಿ. ಆ್ಯಂಡ್ ಇದಕ್ಕಿಲ್ಲಿ ಆನ್ಸರ್ ಸಿಗುತ್ತೆ ನಿಮಗೆ. How friction is caused, ಘರ್ಷಣೆ ಯಾವ ರೀತಿ ಉಂಟಾಗುತ್ತೆ, ಇದಕ್ಕೆ ಇದರಲ್ಲಿ ಆನ್ಸರ್ ಸಿಗುತ್ತೆ. And draw a diagram of surface irregularities. Surface ಇರ್ರೆಗ್ಯುಲಾರಿಟೀಸ್ಗೆ ಒಂದು ಡಯಾಗ್ರಾಮ್, ಈ ಡಯಾಗ್ರಾಮ್ನೇ ಬಿಡ್ಬೋದು. ಆ್ಯಂಡ್ ಥರ್ಡ್ ಕ್ವಶನ್ ಇಷ್ಟೇ. ಇಷ್ಟಿರಲಿ, ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. Okay student, thank you.